ರಾಜ್ಯ ಸರ್ಕಾರಿ ನೌಕರರಿಗೆ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಸರ್ಕಾರಿ ನೌಕರರಿಗೆ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಆದೇಶವನ್ನ ಸಿಎಂ ಸಿದ್ದರಾಮಯ್ಯನವರು ಹೊರಡಿಸಿದ್ದಾರೆ. ಒಂದು ಅಧಿಕೃತವಾಗಿರುವಂತಹ ಆದೇಶ ಇಂದು ಹೊರಬಿದ್ದಿದ್ದು ಸರ್ಕಾರಿ ನೌಕರರಿಗೆ ಇದಕ್ಕಿಂತ ದೊಡ್ಡ ಗುಡ್ ನ್ಯೂಸ್ ಯಾವುದೂ ಇಲ್ಲ ಅಂತಾನೆ ಹೇಳ್ಬೋದು. ಸೊ ಏನಿದೆ ಈ ಒಂದು ಗುಡ್ ನ್ಯೂಸ್, ಯಾವ ರೀತಿಯಾಗಿ ಸರ್ಕಾರಿ ನೌಕರರ ಒಂದು ಕತ್ತಲಿನ ಬಾಳಲ್ಲಿ ಬೆಳಕು ಬರುವಂತ ಒಂದು ನ್ಯೂಸ್ ಇದೆ. ಇದಕ್ಕೆ ಸಂಬಂಧಿಸಿದಂತೆ ಎಲ್ಲ ರಾಜ್ಯ ಸರ್ಕಾರಿ ನೌಕರರು ದಶಕಗಳಿಂದಲೂ ಕೂಡ ವೇಟ್ ಮಾಡ್ತಾ ಇದ್ರು. ಫೈನಲ್ಲಿ ಈ ಒಂದು ಬೇಡಿಕೆ ಇವಾಗ ಈಡೇರಿದ್ದು ಸರ್ಕಾರಿ ನೌಕರರ ಒಂದು ಖುಷಿಗೆ ಲಿಮಿಟೇ ಇಲ್ಲ ಅಂತಾನೆ ಹೇಳ್ಬೋದು. ಸೊ ಯಾವ ರೀತಿಯಾದಂತಹ ಆದೇಶವನ್ನ ಚುನಾವಣೆ ಹೊಸ್ತಿಲಲ್ಲಿ ಸಿಎಂ ಸಿದ್ದರಾಮಯ್ಯನವರು ಒಂದು ಮಾಸ್ಟರ್ ಸ್ಟ್ರೋಕ್ ಎನ್ನುವಂತೆ ರಿಲೀಸ್ ಮಾಡಿದ್ದಾರೆ. ಈ ಒಂದು ಆದೇಶದಿಂದ ಯಾವೆಲ್ಲ ಸರ್ಕಾರಿ ನೌಕರರಿಗೆ ಒಂದು ಭರ್ಜರಿ ಆಗಿರುವಂತಹ ಲಾಭ ಸಿಗಲಿದೆ ಮತ್ತು ಉಳಿದಂತಹ ಸರ್ಕಾರಿ ನೌಕರರಿಗೆ ಯಾವಾಗ ಇದರ ಒಂದು ಲಾಭ ಸಿಗಲಿದೆ ಎನ್ನುವುದರ ಬಗ್ಗೆ ಸಂಪೂರ್ಣವಾಗಿರುವಂತಹ ಚರ್ಚೆಯನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಮಾಡೋಣ. ಸೊ ಬೇಸಿಕಲಿ ನಮ್ಗೆಲ್ಲರಿಗೂ ಗೊತ್ತಿರುವಂತದ್ದು, ರಾಜ್ಯ ಸರ್ಕಾರಿ ನೌಕರರಿಗೆ ತುಂಬಾ ದಿನಗಳಿಂದ ಈ ಒಂದು ಬೇಡಿಕೆಯನ್ನ ಇಡ್ತಾ ಬಂದಿದ್ರು. ತುಂಬಾ ದಿನಗಳಿಂದ ರಾಜ್ಯ ಸರ್ಕಾರಿ ನೌಕರರು 7ನೇ ವೇತನ ಆಯೋಗ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಹಳೆಯ ಪಿಂಚಣಿ ವ್ಯವಸ್ಥೆಯನ್ನ ಮರುಕಲ್ಪಿಸುವಂತ ಕೆಲಸವನ್ನ ಮಾಡಬೇಕು ಅಂತ ರಾಜ್ಯದ ಒಂದು ಸಿಎಂ ಅವರಿಗೆ ದಿನದಿಂದ ದಿನಕ್ಕೆ ಮನವಿಗಳನ್ನ ಸಲ್ಲಿಸ್ತಾ ಬರ್ತಾ ಇದ್ರು. ಅಂಡ್ ಅದಕ್ಕೆ ಸಂಬಂಧಿಸಿದಂತೆ ರೀಸೆಂಟ್ ಆಗಿ ಸಿಎಂ ಸಿದ್ದರಾಮಯ್ಯನವರೊಂದಿಗೆ ಒಂದು ಅಧಿಕೃತವಾಗಿರುವಂತಹ ಮೀಟಿಂಗ್ ಕೂಡ ನಡೆದಿರುವಂತದ್ದು ನಾವೆಲ್ಲರೂ ಕೂಡ ನೋಡಿದ್ದೇವೆ. ಸೊ ಆ ಒಂದು ಮೀಟಿಂಗ್ ಅಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂತಹ ಸಿ.ಎಸ್. ಷಡಕ್ಷರಿ ಅವರು ಆಗಲಿ ಮತ್ತು ಕರ್ನಾಟಕ ರಾಜ್ಯದ ವಿವಿಧ ಜಿಲ್ಲಾ ಸಂಘಟನೆಗಳು ಮತ್ತು ತಾಲೂಕು ಸಂಘಟನೆಗಳ ಒಂದು ಅಧ್ಯಕ್ಷರು, ಪದಾಧಿಕಾರಿಗಳು ಭಾಗಿಯಾಗಿ ರಾಜ್ಯದ ಸಿಎಂ ಆಗಿರುವಂತಹ ಸಿದ್ದರಾಮಯ್ಯನವರೊಂದಿಗೆ ಒಂದು ಸುದೀರ್ಘವಾಗಿರುವಂತಹ ಚರ್ಚೆಯನ್ನ ಗೃಹ ಕಚೇರಿ ಕೃಷ್ಣಾದಲ್ಲಿ ನಡೆಸಿದ್ದರು. ಸೊ ಆ ಒಂದು ಸಭೆಯ ಮುಖ್ಯ ಉದ್ದೇಶ ರಾಜ್ಯ ಸರ್ಕಾರಿ ನೌಕರರಿಗೆ 7ನೇ ವೇತನ ಆಯೋಗವನ್ನ ಕಲ್ಪಿಸುವುದು ಮತ್ತು ಹಳೆಯ ಪಿಂಚಣಿ ವ್ಯವಸ್ಥೆಯನ್ನ ಮರುಜಾರಿ ಮಾಡುವಂತದ್ದಾಗಿತ್ತು. ಆ ಒಂದು ನಿಟ್ಟಿನಲ್ಲಿ ನಾವು ಕೂಡ ಅದರ ಬಗ್ಗೆ ಅಧಿಕೃತವಾಗಿರುವಂತಹ ಒಂದು ಲೈವ್ ಕವರೇಜ್ ಅನ್ನ ಕೂಡ ಮಾಡಿದ್ವಿ. ಸಿ.ಎಸ್. ಷಡಕ್ಷರಿ ಅವರು ಯಾವ ರೀತಿಯಾದಂತಹ ಅಫಿಷಿಯಲ್ ಆರ್ಡರ್ ಅನ್ನ ರಿಲೀಸ್ ಮಾಡುವಲ್ಲಿ ಯಾವ ರೀತಿಯಾಗಿ ಬೆಳವಣಿಗೆಗಳು ಮಾಡ್ತಾ ಇದ್ದಾರೆ ಮತ್ತು ರಾಜ್ಯದ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರೋದ್ರಿಂದ ಅವರ ಮೇಲೆ ಯಾವ ರೀತಿಯಾಗಿ ರಾಜ್ಯದ ಪ್ರತಿಯೊಂದು ಮೂಲೆ ಮೂಲೆಯಿಂದ ಸರ್ಕಾರಿ ನೌಕರರು ಪ್ರೆಷರ್ ಅನ್ನ ಹಾಕ್ತಾ ಇದ್ದಾರೆ. 7ನೇ ವೇತನ ಆಯೋಗ ಇನ್ಮುಂದೆ ಲೇಟ್ ಆದ್ರೆ ನಾವು ಖಂಡಿತವಾಗಿಯೂ ಕೂಡ ಸಹಿಸುವುದಿಲ್ಲ. ಅದಕ್ಕೆ ತಕ್ಕಂತೆ ಇವಾಗ ಸರ್ಕಾರಿ ನೌಕರರು ಪ್ರತ್ಯುತ್ತರ ಕೊಡಬೇಕಾಗುತ್ತೆ. ಅದು ಒಂದು ಅನಿರ್ದಿಷ್ಟಾವಧಿ ಮುಷ್ಕರವಾಗ್ಲಿ ಅಥವಾ ಇನ್ನಿತರ ಯಾವುದೇ ಒಂದು ಹೋರಾಟದ ಮುಖಾಂತರ ಸರ್ಕಾರಕ್ಕೆ ಉತ್ತರವನ್ನ ಕೊಡುವಂತ ಸಮಯ ಬಂದಿದೆ ಅನ್ನೋ ಒಂದು ಮಾತುಗಳನ್ನ ಕೂಡ ರಾಜ್ಯದ ಮೂಲೆ ಮೂಲೆಯಿಂದ ಸರ್ಕಾರಿ ನೌಕರರು ಹೇಳ್ತಾ ಇದ್ರು. ಸೊ ಈ ಎಲ್ಲಾ ಒಂದು ವಿಷಯಗಳನ್ನ ಗಮನಿಸಿರುವಂತಹ ರಾಜ್ಯ ಸರ್ಕಾರಿ ನೌಕರರ ಸಂಘದ ಒಂದು ಮಾತುಗಳನ್ನ ಕೂಡ ಕೇಳಿಸಿಕೊಂಡಿರುವಂತಹ ಸಿಎಂ ಸಿದ್ದರಾಮಯ್ಯನವರು 7ನೇ ವೇತನ ಆಯೋಗವನ್ನ ತಕ್ಷಣದಿಂದಲೇ ಜಾರಿ ಮಾಡ್ತೇನೆ, ಈ ಒಂದು ಬರುವಂತ ಬಜೆಟ್ ನಲ್ಲಿ ಫೆಬ್ರವರಿಯಲ್ಲಿ ಏನು ಬಜೆಟ್ ಮಂಡನೆ ಮಾಡಲಾಗ್ತಾ ಇದೆ, ಆ ಒಂದು ಬಜೆಟ್ ಅಲ್ಲಿ ರಾಜ್ಯ ಸರ್ಕಾರಿ ನೌಕರರ ವೇತನ ಪರಿಷ್ಕರಣೆಗೆ ಬೇಕಾಗುವಂತಹ ಹೆಚ್ಚುವರಿ ಹಣವನ್ನ ನಾವು ಕಾಯ್ದಿರಿಸ್ತೇವೆ. ಅದು 10ರಿಂದ 15 ಸಾವಿರ ಕೋಟಿ ಆಗಲಿ ಅಥವಾ 15ರಿಂದ 20 ಸಾವಿರ ಕೋಟಿ, ಯಾವುದೇ ಒಂದು ಅಮೌಂಟ್ ಬೇಕಾದ್ರೂ ಕೂಡ ಅದನ್ನ ನಾವು ತೆಗೆದಿಡುವಂತಹ ಒಂದು ಕೆಲಸವನ್ನ, ಪ್ರಯತ್ನವನ್ನ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ತುಂಬಾ ಕ್ಲಿಯರ್ ಆಗಿ ರಾಜ್ಯ ಸರ್ಕಾರಿ ನೌಕರರು ಒಂದು ಭರವಸೆಯನ್ನ ಇಲ್ಲಿ ಪಡೆದುಕೊಂಡಿದ್ದಾರೆ ಸಿಎಂ ಸಿದ್ದರಾಮಯ್ಯನವರ ಕಡೆಯಿಂದ. ಅದ್ರ ಜೊತೆಗೇನೆ ಅವ್ರು ಹೇಳ್ತಾರೆ, ಮೈಸೂರಿನಲ್ಲಿ 5 ಲಕ್ಷ, ಸುಮಾರು 5ರಿಂದ 6 ಲಕ್ಷ ಸರ್ಕಾರಿ ನೌಕರರು ಮತ್ತು ಅವರ ಒಂದು ಅವಲಂಬಿತರು ಒಂದು ಬೃಹತ್ ಆಗಿರುವಂತಹ ಸಮಾವೇಶವನ್ನ ಏರ್ಪಡಿಸಬೇಕು. ಅದೇ ಒಂದು ಸಮಾವೇಶದಲ್ಲಿ 7ನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಒಂದು ಅಧಿಕೃತವಾಗಿರುವಂತಹ ಘೋಷಣೆಯನ್ನ, ಒಂದು ಅಧಿಕೃತವಾಗಿರುವಂತಹ ಬೆಳವಣಿಗೆಗಳ ಬಗ್ಗೆ ನಾನು ನಿಮಗೆ ತಿಳಿಸ್ತೇನೆ ಅನ್ನೋ ಒಂದು ಮಾತನ್ನ ಕೂಡ ಹೇಳ್ತಾರೆ. ಸೊ ಹಾಗಾಗಿ ರಾಜ್ಯ ಸರ್ಕಾರಿ ನೌಕರರು ಒಂದು 7ನೇ ವೇತನ ಆಯೋಗದ ಬೇಡಿಕೆಯನ್ನು ಏನು ಇಡ್ತಾ ಬಂದಿದ್ರು, ಆ ಒಂದು ಬೇಡಿಕೆಗೆ ಫೈನಲ್ ಆಗಿ ಒಂದು ಪಾಸಿಟಿವ್ ರೀತಿಯಲ್ಲಿ ಸ್ಪಂದನೆ ಮಾಡೋಕೆ ಸಿಎಂ ಸಿದ್ದರಾಮಯ್ಯನವರು ಇವಾಗ ಸ್ಟಾರ್ಟ್ ಮಾಡಿದ್ದು ಈ ಒಂದು ಲೋಕಸಭೆ ಚುನಾವಣೆಗಿಂತ ಮುಂಚೆ ರಾಜ್ಯ ಸರ್ಕಾರಿ ನೌಕರರ ಕೈಯಲ್ಲಿ ಅಫಿಷಿಯಲ್ ಆಗಿರುವಂತಹ ಆರ್ಡರ್ ಬರುವ ಚಾನ್ಸಸ್ಗಳು ತುಂಬಾ ಇದೆ. ಅದಕ್ಕೆ ಸಂಬಂಧಿಸಿದಂತೆ CS Shadakshari ಅವರು ಕೂಡ ತುಂಬಾ ಅಫಿಷಿಯಲ್ ಆಗಿರುವಂತಹ ಸ್ಟೇಟ್ಮೆಂಟ್ ಅನ್ನ ನಿನ್ನೆ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೋಡ್ತಾ ಇರುವಂತದ್ದು CS Shadakshari ಅವರು ನಿನ್ನೆ ಮಾತನಾಡ್ತಿರುವಾಗ ಯಾವ ರೀತಿಯಾದಂತಹ ಸ್ಟೇಟ್ಮೆಂಟ್ ಅನ್ನ ನೀಡಿದ್ದಾರೆ ಅಂತ. ಸೊ 7ನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ನಿನ್ನೆ ಪ್ರಶ್ನೆಗಳನ್ನ ಕೇಳಲಾಯಿತು. ಮಾಧ್ಯಮ ಮಿತ್ರರೊಂದಿಗೆ ತುಂಬಾ ಒಳ್ಳೆ ರೀತಿಯಲ್ಲಿ ಸ್ಪಂದನೆಯನ್ನ ಕೂಡ ಮಾಡಿದ್ದಾರೆ. ಸೊ ಆ ಒಂದು ಕ್ಲಿಪ್ ಅನ್ನು ಕೂಡ ನೀವು ಮೊಟ್ಟ ಮೊದಲನೇದಾಗಿ ಕೇಳಿಸ್ಕೊಳ್ಳಿ. ಅದಾದ ನಂತರ ಇದರ ಒಂದು ವಿಶ್ಲೇಷಣೆಯನ್ನ ನಾವು ಮುಂದುವರಿಸೋಣ.
18% IR ನ 1/4/23ರಿಂದ ಏನು ಸರ್ಕಾರ ಕೊಡ್ತಾ ಇದೆ, ಡಿಫ್ರೆನ್ಸ್ ಏನು 23% ಕೊಡಬೇಕಾಗಿದೆ. ಅದು ಆದಷ್ಟು ಬೇಗ ಪೇ ಕಮಿಷನ್ ಇಂದ ಮತ್ತು ಡೇಟ್ ಎಕ್ಸ್ಟೆನ್ಷನ್ ಮಾಡ್ದಂಗೆ ಮಾರ್ಚ್ 14ರವರೆಗೆ ಲಾಸ್ಟ್ ಡೇಟ್ ಇದೆ. 24ರ ರಿಪೋರ್ಟ್ ಅನ್ನ ತರಿಸ್ಕೊಂಡು ಅದನ್ನ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹೇಳಿದ ಸಂದರ್ಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು, ನೀವು ಕೂಡ ಪೇ ಕಮಿಷನ್ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳಿ, ನಾನು ಕೂಡ ಪೇ ಕಮಿಷನ್ ಅವ್ರಿಗೆ ಹೇಳ್ತೇನೆ, ಬೇಗ ವರದಿಯನ್ನ ಕೊಟ್ರೆ ಅದನ್ನ ವರದಿಯನ್ನ ಪರಿಶೀಲಿಸಿ ನಿಮ್ ಜೊತೆ ಚರ್ಚೆ ಮಾಡಿ ಸಚಿವ ಸಂಪುಟದ ನಿರ್ಧಾರವನ್ನು ಮಾಡಿ ಅದನ್ನ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ನಮ್ಮ ಸರ್ಕಾರ ಬದ್ಧ ಇದೆ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ನಿಯೋಗಕ್ಕೆ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಅನ್ನೋದನ್ನ ತಮ್ಮ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಬಯಸ್ತೀನಿ.
ಓಕೆ, ಸೊ ಇಲ್ಲಿ ನೀವು ಕೇಳಿಸ್ಕೊಂಡಿರುವಂತದ್ದು ರಾಜ್ಯ ಸರ್ಕಾರಿ ನೌಕರರಿಗೆ ಯಾವುದೇ ರೀತಿಯಾದಂತಹ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. 7ನೇ ವೇತನ ಸಮಿತಿಯನ್ನ, 7ನೇ ವೇತನ ಆಯೋಗವನ್ನ ರಚಿಸುವುದಕ್ಕೆ ಸರ್ಕಾರ ಯಾವುದೇ ಒಂದು ಕಾಲಕ್ಕೆ ಬದ್ಧವಾಗಿದೆ. Not only today, ನಾವು ಮೊದಲಿನಿಂದಲೂ ಕೂಡ ವಿರೋಧ ಪಕ್ಷದಲ್ಲಿರುವಾಗಲೂ ಕೂಡ ಸಿಎಂ ಸಿದ್ದರಾಮಯ್ಯನವರು ತುಂಬಾ ಕ್ಲಿಯರ್ ಆಗಿ ಹೇಳ್ತಾ ಇದ್ರು, 7ನೇ ವೇತನ ಸಮಿತಿ ಸರ್ಕಾರ ರಚಿಸದೇ ಇರುವಂತದ್ದು. ಸೊ ಬೇಸಿಕಲಿ ಅವಾಗ ಬೊಮ್ಮಾಯಿ ಅವರ ಸರ್ಕಾರವಿತ್ತು, ಸಿದ್ದರಾಮಯ್ಯನವರು ವಿರೋಧ ಪಕ್ಷದಲ್ಲಿದ್ರು. 7ನೇ ವೇತನ ಸಮಿತಿ ಇನ್ನೂ ಕೂಡ ವಿಳಂಬವಾಗ್ತಾ ಇರುವಂತದ್ದು ಸರ್ಕಾರದ ಒಂದು ವಿಫಲತೆಯಾಗಿದೆ ಅಂತ ಅವಾಗ್ಲೇ ಅವರು ಟೀಕೆಯನ್ನ ಮಾಡಿದ್ರು. ಸೊ ಹಾಗಾಗಿ ಅವರು ನಾವು ಒಂದು ಪವರ್ ಅಲ್ಲಿ ಬಂದ ತಕ್ಷಣ 5 ಗ್ಯಾರಂಟೀಸ್ಗಳ ನಂತರ 6ನೇ ಗ್ಯಾರಂಟಿನೇ 7ನೇ ವೇತನ ಆಯೋಗ ಮತ್ತು ಹಳೆಯ ಪಿಂಚಣಿ ವ್ಯವಸ್ಥೆಯನ್ನ ಕಲ್ಪಿಸುವುದಾಗಿದೆ ಅನ್ನೋ ಒಂದು ಮಾತುಗಳನ್ನ ಕೂಡ ತುಂಬಾ ಕ್ಲಿಯರ್ ಆಗಿ ಸರ್ಕಾರಿ ನೌಕರಿಗೆ ತಿಳಿಸಿದ್ರು. ಸೊ ಹಾಗಾಗಿ CS Shadakshari ಅವರು ಕೂಡ ನಿನ್ನೆ ಒಂದು ಅಧಿಕೃತವಾಗಿರುವಂತಹ ಸ್ಟೇಟ್ಮೆಂಟ್ ಕೊಟ್ಟಿರುವಂತದ್ದು ನೀವು ನೋಡ್ತಾ ಇದ್ದೀರಾ. 7ನೇ ವೇತನ ಸಮಿತಿಯ ಕಡೆಯಿಂದ ರಿಪೋರ್ಟ್ ಅನ್ನ ಪಡೆಯೋದಕ್ಕೆ ನಾವು ವೇಟ್ ಮಾಡ್ತಾ ಇದ್ದೇವೆ. ನೀವು ಕೂಡ ಸರ್ಕಾರದ ವತಿಯಿಂದಲೂ ನಾವು ಕೂಡ ಕೇಳ್ತಾ ಇದ್ದೇವೆ 7ನೇ ವೇತನ ಸಮಿತಿಗೆ ಮತ್ತು ರಾಜ್ಯ ಸರ್ಕಾರಿ ನೌಕರರ ಸಂಘದ ಕಡೆಯಿಂದಲೂ ಕೂಡ 7ನೇ ವೇತನ ಸಮಿತಿಯ ಮೇಲೆ ಪ್ರೆಷರ್ ಹಾಕುವಂತ ಕೆಲಸವನ್ನ ನೀವು ಕೂಡ ಮಾಡಿ, ಅವರನ್ನ ನೀವು ಕೂಡ ವಿಚಾರಿಸಿ ಎಲ್ಲಿವರೆಗೂ 7ನೇ ವೇತನ ಸಮಿತಿಯ ಒಂದು ಕಾರ್ಯಾಚರಣೆ ಬಂದಿದೆ, ಯಾವಾಗ ಸಂಪೂರ್ಣವಾಗಿರುವಂತಹ ರಿಪೋರ್ಟ್ ಕೈಗೆ ಸೇರಲಿದೆ, ಯಾವಾಗ ರಿಪೋರ್ಟ್ ಬರುತ್ತೆ, ಅದಾದ ನಂತರ ಮುಂದಿನ ಕಾರ್ಯಚಟುವಟಿಕೆಗಳನ್ನ ನಾವು ತಕ್ಷಣದಿಂದಲೇ ಜಾರಿ ಮಾಡುವಂತದ್ದನ್ನ ಮಾಡ್ತೇವೆ ಅನ್ನೋ ಒಂದು ಮಾತುಗಳನ್ನ ತುಂಬಾ ಕ್ಲಿಯರ್ ಆಗಿ CS Shadakshari ಅವರು ಮತ್ತು ಅವರ ಒಂದು ನಿಯೋಗಕ್ಕೆ ಸಿದ್ದರಾಮಯ್ಯನವರು ತಿಳಿಸಿರುವಂತದ್ದು ನಿಜಕ್ಕೂ ಖುಷಿಯಾಗಿರುವಂತ ಸಂಗತಿಯಾಗಿದೆ. ಸೊ ಅದಾದ್ಮೇಲೆ ಫೈನಲ್ ಮತ್ತೆ CS Shadakshari ಅವರು ಮುಂದೆ ಏನ್ ಹೇಳ್ತಿದ್ದಾರೆ ಅಂತ ನೋಡೋಣ ಬನ್ನಿ.
ಸೊ ಇದು ಪ್ರಮುಖವಾಗಿರುವಂತ ವಿಚಾರ.
ಸರ್, ವಿಳಂಬ ಯಾಕೆ ಸರ್ ಆಗ್ತಿಲ್ಲ ಸರ್?
ಸರ್, ವಿಳಂಬ ಏನಾಗಿದೆ ಅಂದ್ರೆ ಪೇ ಕಮಿಷನ್ಗೆ ಮಾರ್ಚ್ 14ರವರೆಗೆ ಡೇಟ್ ಅನ್ನ ಕೊಟ್ಟಿದ್ದಾರೆ, ಎಕ್ಸ್ಟೆನ್ಷನ್ ಮಾಡಿದೆ ಈ ಸರ್ಕಾರ ಬಂದ್ಮೇಲೆ. ಅವ್ರು ಕೂಡ ಸಮಯಾವಕಾಶ ಮಾರ್ಚ್ 14 ಅಂದ್ರೆ ಅಷ್ಟೇ ಬೇಕು ಅಂತ ಏನಿಲ್ಲ, ಫೆಬ್ರವರಿ ಒಳಗೂ ಕೊಡ್ಬೋದು, ಜನವರಿ ಎಂಡ್ ಬೇಕಾದ್ರೂ ಕೂಡ ಕೊಡ್ಬೋದು. ಸೊ ವೇತನ ಆಯೋಗದವ್ರ ಹತ್ರ ಕೂಡ ನಾವು ಟೈಮ್ ಅನ್ನ ತಗೊಳ್ತಾ ಇದ್ದೇವೆ. ಸೊ ನಾಳೆ ನಾಡಿದ್ದು ಹೋಗಿ ಮತ್ತೊಮ್ಮೆ ಅವ್ರಿಗೆ ಪ್ರೆಷರ್ ಮಾಡಿ ಬೇಗ ರಿಪೋರ್ಟ್ ಅನ್ನ ಸರ್ಕಾರಕ್ಕೆ ಕೊಡಿ ಅನ್ನುವಂತ ವಿನಂತಿನ ಕೂಡ ನಾವು ಮಾಡ್ತೇವೆ. ಬಹುಶಃ ಅವರು ಕೂಡ ಅಂತಿಮ ಹಂತದಲ್ಲಿ ಇದ್ದಾರೆ, ಬಹುಶಃ ರಿಪೋರ್ಟ್ ಕೊಡುವ ಹಂತದಲ್ಲಿದ್ದಾರೆ. ಖಂಡಿತ ಅದಾದ್ಮೇಲೆ ನಾವು ಅನಿವಾರ್ಯ ಸರ್ಕಾರದ ಮೇಲೆ ಪ್ರೆಷರ್ ಮಾಡಿ, ಯಾಕಂದ್ರೆ ನೇರ ಏಕಾಏಕಿ ಮಾಡೋಕ್ಕಾಗೋದಿಲ್ಲ.
ಸೊ ನೋಡಿ, CS Shadakshari ಅವರು ಕೂಡ ಇಲ್ಲಿ ಕ್ಲಿಯರ್ ಆಗಿ ಹೇಳ್ತಾ ಇರುವಂತದ್ದು, 7ನೇ ವೇತನ ಸಮಿತಿಯ ರಿಪೋರ್ಟ್ಗಾಗಿ ನಾವು ಕಾಯ್ತಾ ಇದ್ದೇವೆ ವಿನಃ ಬೇರೆ ಯಾವುದೇ ರೀತಿಯಾದಂತ ಕಾರಣ ಇಲ್ಲ. ಆಲ್ರೆಡಿ 7ನೇ ವೇತನ ಸಮಿತಿಗೆ 2ನೇ ಟೈಮ್ ಎಕ್ಸ್ಟೆನ್ಷನ್ ನ ನೀಡಲಾಗಿದೆ ಅಂಡ್ ಅದು ಮಾರ್ಚ್ 14ಕ್ಕೆ ಕಂಪ್ಲೀಟ್ ಆಗ್ತಾ ಇದೆ. ಸೊ ಕೊಟ್ಟಿರುವಂತಹ ಟೈಮು ಮಾರ್ಚ್ 14ಕ್ಕೆ ಕಂಪ್ಲೀಟ್ ಆಗ್ತಾ ಇರೋದ್ರಿಂದ ಮಾರ್ಚ್ 14ರವರೆಗೂ 7ನೇ ವೇತನ ಸಮಿತಿ ತನ್ನ ರಿಪೋರ್ಟ್ ಅನ್ನ ನೀಡುವುದಿಲ್ಲ ಅಂತ ಅರ್ಥ ಇಲ್ಲ. ಮಾರ್ಚ್ 14ರ ಒಳಗಾಗಿ ಯಾವಾಗಾದ್ರೂ ಕೂಡ ಅವರು ತಮ್ಮ ಒಂದು ರಿಪೋರ್ಟ್ ಅನ್ನ ಸರ್ಕಾರಕ್ಕೆ ಸಲ್ಲಿಕೆ ಮಾಡಬಹುದು. ಅದಕ್ಕೆ ಸಂಬಂಧಿಸಿದಂತೆ ಅಂತ ಮಾತುಕತೆಗಳನ್ನ ನಾವು 7ನೇ ವೇತನ ಸಮಿತಿಯ ಜೊತೆ ಆಲ್ರೆಡಿ ಮಾಡ್ತಾ ಇದ್ದೇವೆ. ಅಂಡ್ 2-3 ದಿನಗಳಲ್ಲಿ ಅವರ ಒಂದು ಅಪಾಯಿಂಟ್ಮೆಂಟ್ ಅನ್ನ ಪಡೆದು ಮತ್ತೆ ನಾವು ಅವರ ಮಂದಿಗೆ ಒಂದು ವಿಚಾರ ವಿನಿಮಯಗಳನ್ನ ಮಾಡೋದಕ್ಕೆ ಒಂದು ಅಪಾಯಿಂಟ್ಮೆಂಟ್ ಅನ್ನ ಪಡಿತಾ ಇದ್ದೇವೆ ಅನ್ನೋ ಒಂದು ಮಾತನ್ನ ಕೂಡ ತುಂಬಾ ಕ್ಲಿಯರ್ ಆಗಿ ತಿಳಿಸ್ತಾ ಇದ್ದಾರೆ. ಏನಕ್ಕಂದ್ರೆ ಆಲ್ರೆಡಿ 6 ತಿಂಗಳಿಂದ ಡಿಲೇ ಆಗಿರುವಂತದ್ದು, ಮತ್ತೆ ಅವರು ನೆಕ್ಸ್ಟ್ ಇನ್ನೂ ಕಂಪ್ಲೀಟ್ ಆಗಿರುವಂತಹ ಸಮಯಾವಕಾಶ ಪಡೆದುಕೊಳ್ತಾರೆ ಅಂದ್ರೆ ತಪ್ಪಾಗುತ್ತೆ. ಏನಕ್ಕಂದ್ರೆ ಆಲ್ರೆಡಿ 80 to 85% work complete ಆಗಿದೆ ಅಂತ ಅವಾಗ್ಲೇ ಅವ್ರು ಹೇಳಿದ್ರು. ಅಂಡ್ ಆ ಒಂದು ಸಮಯದಿಂದ ಇವಾಗ ಮತ್ತೆ ಉಳಿದಂತಹ ಕೆಲಸ ಕಾರ್ಯಗಳು ಸಂಪೂರ್ಣವಾಗಿದ್ದು ಫೆಬ್ರವರಿಯಲ್ಲಿಯೂ ಕೂಡ ಅವರು ಒಂದು ಅಧಿಕೃತವಾಗಿರುವಂತಹ ರಿಪೋರ್ಟ್ ಅನ್ನ ಸರ್ಕಾರಕ್ಕೆ ಸಲ್ಲಿಕೆ ಮಾಡಬಹುದು. ಅದಕ್ಕೆ ಸಂಬಂಧಿಸಿದಂತೆ ನಾವು ನಮ್ಮ ಒಂದು ಸಂಪೂರ್ಣವಾಗಿರುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. 7ನೇ ವೇತನ ಸಮಿತಿಯ ಅಧ್ಯಕ್ಷರೇನಿದ್ದಾರೆ ಸುಧಾಕರ್ ರಾವ್ ಅವರು, ಅವರೊಂದಿಗೆ ಕಂಟಿನ್ಯೂಸ್ ಆಗಿರುವಂತಹ ಮಾತುಕತೆ ಚರ್ಚೆಗಳನ್ನ ನಾವು ಮಾಡ್ತಾ ಇದ್ದೇವೆ ಅನ್ನೋ ಒಂದು ಮಾತನ್ನ ಹೇಳ್ತಾರೆ.
ಸೊ ಒಂದು ವೇಳೆ ಮಾರ್ಚ್ 14ರ ನಂತರವೂ ಕೂಡ ಏಳನೇ ವೇತನ ಸಮಿತಿ ತನ್ನ ರಿಪೋರ್ಟ್ ಅನ್ನ ನೀಡದೇ ಇದ್ದಲ್ಲಿ ಒಂದು ಹೋರಾಟದ ದಾರಿಯನ್ನ ನಾವು ಹಿಡಿತೇವೆ, ಅದಕ್ಕೆ ನಾವು ಕೂಡ ಸನ್ನದ್ಧರಾಗಿದ್ದೇವೆ, ನಾವು ಎಲ್ಲದಕ್ಕೂ ಕೂಡ ರೆಡಿ ಇದ್ದೇವೆ ಅನ್ನೋ ಒಂದು ಮಾತನ್ನ ಸಿ ಎಸ್ ಷಡಕ್ಷರಿ ಅವರು ತುಂಬಾ ಕ್ಲಿಯರ್ ಆಗಿ ರಾಜ್ಯ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಿ ನೌಕರರ ಸಂಘದಿಂದ ಪ್ರತಿಯೊಬ್ಬ ಒಂದು ಜಿಲ್ಲಾ ಸಂಘ ಸಂಸ್ಥೆಗಳ ಕಡೆಯಿಂದ ತಿಳಿಸಿದ್ದಾರೆ. ಸೊ ಬೇಸಿಕಲಿ ನಾವು ನೋಡೋದಾದ್ರೆ ಏಳನೇ ವೇತನ ಸಮಿತಿ ತನ್ನ ಒಂದು ರಿಪೋರ್ಟ್ ಅನ್ನ ಆದಷ್ಟು ಬೇಗ ಈ ಒಂದು ಫೆಬ್ರವರಿ ಬಜೆಟ್ಗಿಂತ ಮುಂಚೆ ನೀಡಿದರೆ ರಾಜ್ಯ ಸರ್ಕಾರದ ಜೊತೆ ನಾವು ಡಿಸ್ಕಷನ್ ನ ಮಾಡಿ ಒಂದು ಫೈನಲ್ ಆಗಿರುವಂತಹ ಫಿಟ್ಮೆಂಟ್ ಅನ್ನ ಪ್ರಪೋಸ್ ಮಾಡುತ್ತೇವೆ. ಸೊ ಬೇಸಿಕಲಿ ಅವ್ರು ಎಷ್ಟು ಪ್ರಪೋಸ್ ಮಾಡ್ತಾರೆ ಅದ್ರ ಮೇಲೆ ನಾವು ಮೊಟ್ಟ ಮೊದಲನೇದಾಗಿ ನೆಗೋಷಿಯೇಷನ್ಸ್ ನ ಮಾಡ್ತೀವಿ. ಏನಕ್ಕಂದ್ರೆ ಒಂದು 40-45% ಎಷ್ಟು ಫಿಟ್ಮೆಂಟ್ ಅನ್ನ ಅಲ್ಲಿ ಪ್ರಪೋಸ್ ಮಾಡ್ತಾರೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತದ್ದು. ಸೊ ಅದು ಪ್ರಪೋಸ್ ಆಗಿರೋ ನಂತರ ಫರ್ದರ್ ಡಿಸ್ಕಷನ್ ನಡೆಯುತ್ತೆ ಸರ್ಕಾರದ ಮಧ್ಯೆ. ಸೊ ಅವ್ರು ಅದೇ ಮಾತನ್ನ ಹೇಳ್ತಾರೆ, ಮೊಟ್ಟ ಮೊದಲನೇದಾಗಿ ಏಳನೇ ವೇತನ ಸಮಿತಿ ರಿಪೋರ್ಟ್ ಅನ್ನ ನೀಡುವಂತದ್ದು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಒಂದ್ಸತಿ ರಿಪೋರ್ಟ್ ಬಂದ ಮೇಲೆ ನೆಕ್ಸ್ಟ್ ನ ಒಂದು ಡಿಸ್ಕಷನ್ ರಾಜ್ಯ ಸರ್ಕಾರ ಮತ್ತು ರಾಜ್ಯ ಸರ್ಕಾರಿ ನೌಕರರ ಸಂಘದ ಮಧ್ಯೆ ಇರುತ್ತೆ. ನಾವು ಅಲ್ಪ ಸ್ವಲ್ಪ ಹೆಚ್ಚು ಕಮ್ಮಿ ಅಡ್ಜಸ್ಟ್ಮೆಂಟ್ ಗಳನ್ನ ಮಾಡಿ ಏಳನೇ ವೇತನ ರಿಪೋರ್ಟ್ ಅನ್ನ ಆದಷ್ಟು ಬೇಗ ಇಂಪ್ಲಿಮೆಂಟ್ ಮಾಡಿಸುವುದಕ್ಕೆ ಒಂದು ಕಾರ್ಯಬದ್ಧರಾಗಿದ್ದೇವೆ ಅನ್ನೋ ಒಂದು ಮಾತನ್ನ ಸಿ ಎಸ್ ಷಡಕ್ಷರಿ ಅವರು ತುಂಬಾ ಕ್ಲಿಯರ್ ಆಗಿ ನಮ್ಮ ಒಂದು ರಾಜ್ಯ ಸರ್ಕಾರಿ ನೌಕರರಿಗೆ ತಿಳಿಸಿದ್ದಾರೆ. ಸೊ ಹಾಗಾಗಿ ಎಲ್ಲರ ಒಂದು ಕಣ್ಣು ಕೂಡ ಇವಾಗ ಬರ್ತಾ ಇರುವಂತ ಫೆಬ್ರವರಿ ಬಜೆಟ್ ಮೇಲಿದ್ದು, ಏಳನೇ ವೇತನ ಸಮಿತಿ ತನ್ನ ರಿಪೋರ್ಟ್ ಅನ್ನ ನೀಡಿದ ತಕ್ಷಣ ಮುಂದಿನ ಒಂದು ಎಲ್ಲಾ ಕಾರ್ಯಚಟುವಟಿಕೆಗಳು ಕಂಪ್ಲೀಟ್ ಆಗೋಕೆ ಹೊರಟಿವೆ ಅಂತಾನೆ ಹೇಳ್ಬೋದು. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ. ಈ ಒಂದು ಮಾಹಿತಿಯನ್ನು ಎಲ್ಲರ ಜೊತೆ ಶೇರ್ ಮಾಡಿ. ಅಂಡ್ ರಾಜ್ಯ ಸರ್ಕಾರಿ ನೌಕರರ ಈ ನಡೆಯ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ ನಿಮ್ಮ ಒಂದು ಪರ್ಸನಲ್ ಅನಿಸಿಕೆಗಳನ್ನ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ನಿಲ್ಲಿಸೋಣ. ಜೈ ಹಿಂದ್, ಜೈ ಕರ್ನಾಟಕ.